ಸರ್ ಇದು ಏರು ಮಾಡಿ ವ ಕಳೆ ಜಾಸ್ತಿ ಬರಲ್ಲ, ನಮ್ಗೆ ದೊಡ್ಡ ತಲೆ ಅಲ್ಲ, ತಲೆನೋವಲ್ಲ ಬರಲ್ಲ ಕಳೆ. ಈಗ ನಾನು ನಾವು ಸ್ಟಾರ್ಟ್ ಮಾಡಿದ್ದೀನಿ, ಚೆನ್ನಾಗಿ ಅನಿಸ್ತು ನನಗೆ ಅದು. ಒಂದು ಸಲ ಕಳೆ ತೆಗೆದ್ರೆ ಬರಲ್ಲ.
ಇದು ಹಿಂಗಿದ್ರೆ ಆರಾಮ ಮಾಡ್ಕೊಂಡು ಹೋಗ್ಬಿಡ್ಬೋದು, ನಡೆದೋಗುತ್ತೆ
ಇದನ್ನು ನಾವು ಅಕ್ಷಯಕಲ್ಪದಲ್ಲಿ ನೋಡ್ಕೊಂಡ್ಬಂದಾಗ ಬಂದಮೇಲೆ ನಾನು ಒಂದು ಹಂಚಿಟ್ಟು ವೇಸ್ಟ್ ಹಂಚುಗಳು ಅವೆಲ್ಲ ಯಾ ಬಿಸಾಕಿದಾರೆ, ದಯವಿಟ್ಟು ತೊಗೊಂಡೋಗ್ರೋ ಮರ ಅಂತಾರೆ, ಅಂಥವು ತಂದು ಮಾಡಿದ್ದದು. ನಾವು ಒಂದು ಒಂದು ತಿಂಗಳ ಮೇಲೆ ಬರೋದು ಆ್ಯಕ್ಚುಲಿ ನಮ್ಗೆ ಮೆಂತ್ಯ ಮತ್ತು ಪುಂಡಿ ಪಲ್ಯ ನಾವು ಈ ಥರದ್ದು ಮಾಡಿದ್ವಿ. ಪ್ಲಸ್ ಬೇಸಲ್ ಡೋಸ್ ಹಾಕಿದ್ವಿ. ಇಪ್ಪತ್ತು ದಿವಸಕ್ಕೆ ನಿನ್ನೆ ಹಾರ್ವೆಸ್ಟ್, ಫಸ್ಟ್ ಹಾರ್ವೆಸ್ಟ್ ಪರ್ಫೆಕ್ಟ್ ಭಾಳ.
ಹತ್ತು ದಿನ ಮುಂಚೆ ಬಂದಂಗೆ.
ಆಮೇಲೆ ಕ್ವಾಲಿಟಿ ನೀವು ನಾವು ಹಾಕಿದ ಕಾರಣಕ್ಕೆ ಯಾವ ಹುಳ ಪಳ ಕೀಟ ಇದನ್ನು ಮಾಡಿದ್ರೆ ಏನು ಬರಲ್ಲ, ಅದು ಕನ್ಫರ್ಮ್ ನೋಡ್ರಿ.
ಸರ್. ಮೊದಲನೇದು ರೈತರಾಗಿ ನಮ್ಮ ನೈತಿಕ ಇದು, ನಮ್ಮ ಬೆಳೆ ನಾವು ಬೆಳ್ಕೋಬೇಕು ಸರ್.
ಹ್ಞೂ ಫಿಫ್ಟೀನ್ ಡೇಸ್ ಒಂದ್ಸಲ
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ.
ತುಂಬ ತುಂಬ ಸಂತೋಷ.
ಸರ್. ಅವರು ಕೀಟ ಗೀಟ ಬಂದಾಗ ಹೆಂಗಂದ್ರು, ಇಲ್ಲ ಕೀಟ ಬರಲಾರ್ದಂಗೆ ನಾವು ಇದು ಮಾಡಿದರೆ ನಮ್ಮ ತೋಟದಲ್ಲಿ ಈಗಲೂ ನಾನು ಇವತ್ತೂ ಬಂದರೂ ತರಕಾರಿ ಇದೆ ಫಸ್ಟ್ ಕ್ಲಾಸ್. ನಿನ್ನೆ ಹಾರ್ವೆಸ್ಟ್ ಮಾಡಿದ್ವಿ ಇಪ್ಪತ್ತು ದಿವಸಕ್ಕೆ, ಯಾವ ಕೀಟ ಪಾಠ ಬರಲ್ಲ. ಬರಲಾರ್ದಂಗೆ ಮುಂಚೆನೇ ನಾವು ವ್ಯಾಕ್ಸಿನ್ ಇದು.
ಅಲ್ಲ, ಮತ್ತೆ ರೆಗ್ಯುಲರ್ ಏನಿದೆ ನೀವು ಕೀಟ ನಿವ ನಿಯಂತ್ರಣಕ್ಕೆ ನಿಮ್ಮ ಇಂಟರ್ ಕ್ರಾಪಿಂಗು, ಮಲ್ಟಿ ಕ್ರಾಪಿಂಗು ಅವನ್ನೆಲ್ಲ ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಯಾಕೆಂದರೆ ಅಟ್ಯಾಕ್ ಆಗೋದೇನೆ ವೀಕ್ ಆಗಿರೋವಂಥದ್ದನ್ನ ಇಲ್ಲಿ ಸ್ಟ್ರಾಂಗ್ ಆಗಿ ಮಾಡಿರ್ತೀವಲ್ಲ.
ಏ ಮುರಿದೋಗ್ತಾರೆ ಇದು ಸರ್. ಮುಖ್ಯವಾಗಿ ಇವೆರಡು ಗಿಡ ಬೆಳೆದ ಮೇಲೆ ಸೊ ಮುಂಚೆ ಮಾಡ್ತಕ್ಕಂಥದ್ದು ಬೇಸಲ್ ಡೋಸ್ ನಾನು ಈಗಾಗಲೇ ಹೇಳಿದ್ದೀನಿ, ಪಾಂಪ್ಲೆಟ್ ಕೊಡ್ತೀವಿ, ಯಾರೂ ಬರ್ಕೊಳ್ಳೋದು ಅಗತ್ಯ ಇಲ್ಲ. ಪ್ರಮುಖವಾಗಿ ಮೊದಲಿಗೆ ಎರೆಗೊಬ್ಬರ, ಇದು ಒಂದು ಕ್ವಿಂಟಲ್ ಹಾಕ್ಕೊಳ್ಳಿ. ಕ್ವಿಂಟಲ್ ಹಾಕ್ಕೊಂಡು ಸ್ವಲ್ಪ ಅಗಲ ಮಾಡ್ಕೊಳ್ಳಿ ಹಿಂಗೆ ಫುಲ್ಲು ಅಷ್ಟೇ. ಒಂದೊಂದು ಕಡೆ ಇಡು ಮಲ್ಲಪ್ಪ. ಎರೆಗೊಬ್ಬರ ಪ್ರಮುಖ ಪೋಷಕಾಂಶ, ಒಳ್ಳೆ ನಮ್ಮ ಸ್ಟೇಪಲ್ ಫುಡ್, ನಾವು ಅನ್ನ ಅಂತೀವಲ್ಲ ಹಾಗೆ. ನೆಕ್ಸ್ಟಿಗೆ ಅದಕ್ಕೆ ಸಾಂಬಾರು ಬೇಕು. ಇನ್ನೊಂದು ಬೇವಿನ ಹಿಂಡಿ ಹಾಕ. ಬೇವಿನ ಹಿಂಡಿ ಅತ್ಯುತ್ತಮ ಕೀಟ ವಿಕರ್ಷಕ. ನೀವು ಭೂಮಿ ಒಳಗಡೆ
ನಾ ಕೊಡ್ತೀನಿ ಸರಿ.
ಭೂಮಿ ಒಳಗಡೆ ಮಲ್ಲಪ್ಪ, ಹ್ಞೂ ಸರಿ ಸಾಕು ಸಾಕು, ಒಂದೇ ಕಡೆ ಹಾಕಬೇಕಾಯ್ತು ನೀನು. ಇದು ಭೂಮಿ ಒಳಗಡೆ ಏನೇನೋ ಕೀಟಗಳಿರ್ತವೆ, ಏನೋ ಇರ್ತವೆ, ನಮ್ಗೆ ಗೊತ್ತಿರಲ್ಲ. ಅವುಗಳನ್ನು ಆದಷ್ಟು ದೂರ ಮಾಡಿ ಸಾಯಿಸ್ತದೆ. ಅದು ಆರಂಭದಲ್ಲೇ ಬಿತ್ತು ನಿಮಗೆ. ಸೊ ಅಲ್ಲೆಲ್ಲೋ ರೋಗ ಬಂದು ಮಾಡೋಕ್ಕಿಂತ ಮುಂಚೆನೇ ನೀವು ಡಿಲೀಟ್ ಆಯ್ತದು, ಕ್ಲೋಸ್.
ಸರ್, ಒಬ್ಬೊಬ್ರು ಹೇಳ್ತಾರೆ ಎರೆಹುಳಲ್ಲಿ ಬೇವಿನ ಹಿಂಡಿ ಹಾಕ್ಬಾರ್ದು ಅಂತ.
ನಾವು ಎರೆಗೊಬ್ಬರಕ್ಕೆ ಹಾಕ್ತೀವಲ್ಲ ಸರ್, ಈಗ ಈಗನೂ ಇಟ್ಟಿವಿ ನಾವು ಹಾಕಿ
ಸಾರಿ, ಎರೆಹುಳ ಎರೆ ಗೊಬ್ಬರಕ್ಕೆ.
ಸರ್. ಅದು ಅವ್ರು ಹೇಳ್ತಾ ಇರೋದು, ನಾವು ಹೇಳ್ತಾ ಇದೀವಿ
ಸರ್, ತಿಂತದೆ ಸರ್. ಈಗನಿದೆ ಆಗಲಿ, ಇಲ್ಲ ಇಲ್ಲ ಆಗಲಿ ಆಗಲಿ ಅಲ್ಲ ಸರ್, ನಾವು ಹಾಕ್ತೀವಿ, ಮಿಕ್ಸ್ ಮಾಡ್ತೀವಿ, ಏನಾಗಿಲ್ಲ ಸರ್.
ಲಾಸ್ಟಿಗೆ ಕೇಳಿ ಫಸ್ಟ್.
ಇವತ್ತಿಗೆ ಎರೆಹುಳ ಬದುಕಿವೆ. ಹಾಂ ಕೊಡಿ. ಬೋನ್ ಮೀಲು ಇನ್ನೇನಿಲ್ಲ, ಇದು ಮೂಳೆಗಳ ಪುಡಿ. ಮೂಳೆ ಅಂದರೆ ನಥಿಂಗ್ ಬಟ್ ಕ್ಯಾಲ್ಸಿಯಂ. ಮುಂದೆ ಗಿಡಗಳು ಗಟ್ಟಿ ಆಗ್ಬೇಕಂದ್ರೆ ಸ್ಟ್ರೇಟ್ ನಿಂತ್ಕೊಳ್ಬೇಕು, ಟೊಂಗೆ ಚೆನ್ನಾಗಿರ್ಬೇಕಂದ್ರೆ ಕ್ಯಾಲ್ಸಿಯಂ ಬಂತು, ಕ್ಯಾಲ್ಸಿಯಂ ಬಂತು ನಿಮ್ಗೆ ಫಸ್ಟಿಗೆ. Okay next.
ಅವು ಆಶ್ರಮ
ಹ್ಞೂ ನೆಕ್ಸ್ಟು ಸರ್, ಒಂದೇ ನಿಮಿಷ ಸರ್, ನಾ ಹೇಳ್ತಾರೆ ನಿಮ್ಗೆ ಆಮೇಲೆ ಕೇಳಿ ಸರ್.
ಸಿಗುತ್ತೆ ಸರ್. ದಯವಿಟ್ಟು ಫಸ್ಟ್ ಅವ್ರನ್ನ ಕೇಳ್ಕೊಂಬಿಡಿ. ಲಾಸ್ಟ್ ಕ್ವಶನ್ ರೌಂಡ್ ಅಪ್ಪ. ಇದ್ರಲ್ಲಿ ಏನೋ ಡೌಟ್ ಅಂದಾಗ ನೀವು ಒಬ್ಬೊಬ್ರೆ ಕೇಳಿ
ಮತ್ತೇನು
Sir boron.
ಬೋರಾನ್ ಹಾಕು. ಬೋರಾನ್ ಏನಂದರೆ ಹೂ ಬಂದದ್ನಾಗ ಕೆಲವೊಂದು ಸಲ ಉದುರ್ತಾವೆ ನೋಡ್ರಿ, ನಮ್ಗೆ ಗೊತ್ತಾಗಲ್ಲ. ಅವಾಗ ನೀವು ಯಾರನ್ನಾರು ಕೇಳ್ರಿ ಬೋರಾನ್ ಸ್ಪ್ರೇ ಮಾಡಿ ಅಂತಾರೆ. ನಾವು ಮುಂಚೆನೆ ಸರ್ ಅದು ಆರ್ ಸಾಲ್ಯುಬಲ್ ಬೋರಾನ್ ಅಂತೇಳಿ ಈಗ ಅದು ಅಪ್ರೂವ್ಡ್, ಈವನ್ ಸರ್ಟಿಫಿಕೇಷನ್ ಏಜೆನ್ಸಿಯವರೇ ಅದನ್ನು organic ಅಂತ ಮಾಡಿದ್ದಾರೆ. ಸೊ ಹಂಗಾಗಿ ಧೈರ್ಯವಾಗಿ ಬಳಸ್ಬೋದು, ನಾವು ಬಳಸ್ತೀವಿ. ಅದು ಹೂಗಳನ್ನು ಗಟ್ಟಿ ಕಚ್ಕೋತದೆ. ಹೂ ಕಚ್ಕೊಂಡ್ರೆ ಮುಂದೆ ಕಾಯಿ ಬರೋದು ನಿಮ್ಗೆ, ಹೌದಾ? ನೀವು ಅವಾಗ ಹೂ ಉದುರಿದಾಗ ಹೋಗಿ ಕೇಳೋದಕ್ಕಿಂತ ಮುಂಚೆನೇ ಕೊಟ್ರಿ ನೀವು ಅದಕ್ಕೆ. ನೆಕ್ಸ್ಟ್ ಟ್ರೈಕೋಡರ್ಮಾ ಹಾಕ್ರಿ.
ಸರ್ ಟ್ರೈ ಕೊಡೋಣ
ಟ್ರೈಕೋಡರ್ಮ ಫಂಗಸ್ ನಿರೋಧಕ, ಫಂಗಸ್ ಬರಲಾರ್ದಂಗೆ. ಹ್ಞೂ ನೆಕ್ಸ್ಟ್ ಬೂದಿ.
ಸರ್. ಬೂದಿ
ಬೂದಿಲಿ ಏನಿರ್ತದೆ ಸರ್? ಅಷ್ಟೇ. ಸೊ ಇದರೊಳಗಡೆ ನೀವೀಗ ಮೈನ್ಯೂಟಾಗಿ ನೋಡ್ಕೋತಾರೆ, ಹದ್ ಗಿಡಕ್ಕೆ ಬೇಕಾಗಿರೋದು ಮೂರು ಎನ್ ಪಿ ಕೆ. ಇದರೊಳಗಡೆ ಹದಿನಾರು ಪೋಷಕಾಂಶಗಳು ಇರ್ತಾವೆ ಅಂತೆ. ನೀವು ಮೈನ್ಯೂಟಾಗಿ ನೀವು ನೋಡ್ಕೋತ ಹೋದ್ರೆ ಸಣ್ಣ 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 ಸಣ್ಣದು. ಸೊ ಹದಿನಾರು ಪೋಷಕಾಂಶಗಳು ರೆಡಿ ಆಯ್ತು ಈಗ.
ಸರ್, ಶೇ ಶೇಂಗಾ ಹಿಂಡಿ
ಇನ್ನೊಂದಿದೆ, ಏನಿದು? ಶೇಂಗಾ ಹಿಂಡಿ. ಶೇಂಗಾ ಹಿಂಡಿ ತುಂಬ ಜನಕ್ಕೆ ಗೊತ್ತಿದೆ, ಇದ್ದೀರಿ ಎಲ್ಲರೂ ಬುದ್ಧಿವಂತರೇ ಪಾಪ. ಆದರೂ ಒಂದು ಸಲ ಏನು ಹೇಳ್ಬೇಕಂದ್ರೆ ಇದು ಗಟ್ಟಿ ಇರ್ತದಲ್ವ, ಸುಮ್ಮನೆ ನೀವು ಹಿಂಗೆ ಇಟ್ಕೊಂಡು ಒಂದು ಹನಿ ನೀರು ಹಾಕ್ರಿ, ಏನಾಗುತ್ತೆ? ಸ್ವಲ್ಪ ಅರಳ್ತದೆ. ಸೊ ನಾವು ನೀರು ಹಾಕಿದಾಗ ಏನಾಗುತ್ತೆ ಅಂದರೆ ಮಣ್ಣಿನ ಕಣಗಳನ್ನೋದು ಸೈಡ್ ಸರಿಸಿ ಕ್ಯಾವಿಟಿ ಕ್ರಿಯೇಟ್ ಮಾಡ್ಕೋತದೆ. ನೀವು ನೀರು ಹಾಕಿದರೆ ನೀರು ಹಿಡ್ಕೊಳ್ಳೋ ಕೆಪಾಸಿಟಿ ಅದು. ಸೊ ತಾನು ಹಿಡ್ಕೋತದೆ. ಸ್ವಲ್ಪ ಹಿಂಗೆ ದಬ್ಬುತ್ತೆ, ಹಿಂಗೆಲ್ಲ ಹಿಂಗೆ ಹಿಂಗೆ ಸೈಡ್ ದಬ್ಬಿದ್ರೆ ಹೋಗ್ತಿರಲ್ಲ, ನೀರು ಇಲ್ಲಿ ಸೇರುತ್ತೆ ಅದು. ಅದು ಹಿಂಡಿ. ನೀವು ಕಡಲೆ ಹಿಂಡಿ ಬಳಸ್ಬೋದು, ಶೇಂಗಾ ಹಿಂಡಿ ಬಳಸ್ಬೋದು, ಸಾಸಿವೆ ಹಿಂಡಿ ಬಳಸ್ಬೋದು, ಯಾವ್ದಾದ್ರು ಒಂದು ಹಿಂಡಿ. ಅದಕ್ಕೆ ಎನಿ ಒನ್. ಅದಕ್ಕೆ ನಾನು ಬರ್ದಿದ್ದೀನಿ ಇಲ್ಲೇ, ಸಾಸಿವೆ ಕಡಲೆ ಎನಿ ಒನ್ ಹಿಂಡಿ.
ಸರ ಇದನ್ನು ಇದನ್ನೆಲ್ಲ ರೆಡಿ ಮಾಡೋಕ್ಕೂ ಮುಂಚೆ ಒಂದು ಅರ್ಧ ತಾಸು ಮುಂಚೆ ನೀರಾಗ ನೆನೆ ಹಾಕಿದರೆ ಭಾಳ ನೀರು ಹಾಕ್ಬಿಡ್ದ್ರಿ, ಲೈಟಾಗಿ ಬೇಕು, ಕರಗತ್ರಿ ಇದು. ಆಮೇಲೆ ಇದನ್ನು ತೆಳ್ಳಗೆ ಮಾಡಿರ್ತಾರಲ್ಲ, ನೀರು ಚಿಮ್ಸಿ ಚಿಮ್ಮಿಸ್ಬಿಟ್ರೆ ನೀವು ಕಲಿಸ್ತಾರಲ್ಲ ಎಲ್ಲ ಸಂಪೂರ್ಣ ಮಿಕ್ಸ್ ಆಗುತ್ತೆ ಪೂರ ಗಟ್ಟಿ
ಈಗ ಇದರಲ್ಲಿ ಏಳು ಆದ್ವು. ಈಗ ಎರೆಗೊಬ್ಬರ ಮುಖ್ಯ, ಮತ್ತು ಬೂದಿ, ಬೋನ್ ಮೀಲ್, ಸಾಸಿವೆ ಅಥವಾ ಕ ಇದು ಕಡಲೆ ಹಿಂಡಿನ ಮಲಪ ಹಿಂಡಿ, ಶೇಂಗಾ ಹಿಂಡಿ, ಮತ್ತು ಬೇವಿನ ಹಿಂಡಿ, ಬೋರಾನ್ ಮತ್ತು ಟ್ರೈಕೋಡರ್ಮ.
ಸರ್. ಶೇಂಗಾ ಎಣ್ಣೆ
ಇದು ಉಳಿದ ಆರು. ಇದರಲ್ಲಿ ಸಪ್ತ ಋಷಿಗಳಿದ್ದಾರೆ ಈಗ ಮಲಪ ಕಲಸಿ ಫುಲ್.
ಹಾಂ ಸರ್,
ನಾವೇನಿಲ್ಲ, ಯಾವುದೇ ಕಾರಣಕ್ಕೂ ಒಂದು ಅರ್ಧ ಗಂಟೆಗಿಂತ ಜಾಸ್ತಿನೇ ಕಲಸಿದ್ರೆ ಬೆಟರ್. ನೀವು ಒಂದು ಕ್ವಿಂಟಾಲ್ ಇದ್ದಾಗ ಪ್ರತಿಯೊಂದು ಹೋಗ್ಬೇಕಷ್ಟೇ, ಅದು ಚೆನ್ನಾಗಿ ಮಾಡ್ಬೇಕಂದು. ಬಟ್ ಆಯಿತು, ನಿಮ್ಮ ಇಷ್ಟ ಅದು.
ಎಲ್ಲ ಬೇಕ್ಸ್ ಬೇಸ್ ಮಿಕ್ಸ್ ಆಗ್ಬೇಕು ರೀ.
ಹ್ಞೂ ಆಗುತ್ತೆ ಮಾಡಿ.
ಸರ್. ಈಗ ಫಸ್ಟು ಎರೆಗೊಬ್ಬರ ಅಲ್ವಾ?
ಹ್ಞೂ
ಫಸ್ಟ್ ಏನ್ ಸರ್? ಆಮೇಲೆ
ಹ್ಞೂ ಹ್ಞೂ bone meal
ಎರಡನೇದು ಬೇವಿನ ಹಿಂಡಿ, ಮೂರನೇದು bone meal. Bone meal ಎಲ್ಲಿ ಸಿಗುತ್ತೆ?
ಶಾಂತಿ ಆಗಿರೋದಾಗ
ಎಲ್ಲಿ ಸಿಗುತ್ತೆ? ಅಲ್ಲಿ ಸಿಗುತ್ತೆ ಸರ್ ಬೋನ್ ಮೀಲ್.
ನೋಡಿ. ಅಕಸ್ಮಾತ್ ಇಲ್ಲ ಬೋನ್ ಬೋನ್ ಮೀಲ್ ಇಲ್ಲ ಅಂದರೆ ಫಿಶ್ ಮೀಲ್ ಅಂತ ಸಿಗ್ತದೆ.
ಹುಚ್ಚುಚ್ಚುಗಾರ ಮಾಡಕ್ ಹೋಗ್ಬೇಡಿ. ಆಮೇಲೆ
ಅವ್ರು ಹೇಳ್ತಾರೆ ನೀವು ಅಂಗಡಿಗೆ ಹೋದ್ರೆ ಬೋನ್ ಮೀಲ್ ಇಲ್ಲ fish meal, okay good, bone meal or fish meal ಎರಡೂ ಅಷ್ಟೇ ಕೆಲಸ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ, ನೀವು ಕೇಳ್ಬೇಕಷ್ಟೇ.
ಬೋನ್ ಮೀಲ್, ಆಮೇಲೆ ಇನ್ನೇನು?
ಹ್ಞೂ
ಬೋರಾನು, ಆಮೇಲೆ ಟ್ರೈಕೋಡರ್ಮಾ, ಆಮೇಲೆ
ಮುಗೀತು. ಬೋದಿ ಬೋದಿ
ಬೂದಿ ಪೊಟ್ಯಾಶ್ಗೆ, ಆಮೇಲೆ ಶೇಂಗಾ ಹಿಂಡಿ,
ಹಿಂಡಿ ಹಿಂಡಿ ಶೇಂಗಾ ಕಡಲೆ ಕಲಸಿದ ಮೇಲೆ ಹಾಂ ಮುಗೀತು ಏಳೆ.
ಆಮೇಲೆ ಅಷ್ಟೇ, ಇಷ್ಟೇ ಇರೋದು.
ಹ್ಞೂ ಸರ್ ಇಡೀ ದರ್ಶಿನಿ ಹೋಟೆಲಲ್ಲಿ ಊಟ ರೆಡಿ ಆಯ್ತು ಈಗ. ಹ್ಞೂ ನೋಡಿ ಸರ್ ಫಸ್ಟ್ ಕ್ಲಾಸ್ ಈಗ. ಈಗ ಊಟ ಹೆಂಗೆ ಕೊಡೋದಂತ, ಈಗ ಒಂದಿಷ್ಟು ಮಂದಿ ಬಾಳೆ ಎಲೆ ಕೂತು ಊಟ ಮಾಡ್ತಾರೆ, ಕೆಲವು ಮಂದಿ ಅರ್ಜೆಂಟ್ ತಿಂತಾರೆ, ಕೆಲವು ಮಂದಿ ಸ್ವಲ್ಪ ನಿಧಾನಾಗಿ ನಮ್ಮಲ್ಲಿ ತಿಂದ್ರಲ್ಲ ಆ ಥರ ಮಾಡ್ತಾರೆ. ಇದರಲ್ಲಿ ಮೂರು ವಿಧ. ಈಗ ಸಸಿ ನಾಟಿ ಮಾಡಲಿಕ್ಕೆ
ಅಪ್ಪ ಕಾಣಂಗ್ ಬರ್ರಿ, ಈ ಕಡೆ ಬನ್ನಿ.
ಏನು ದೊಡ್ಡ ಇದೇನು ಭಾಳ ಏನು ಇಂಪಾರ್ಟೆಂಟ್ ಅಲ್ಲ, ಇಡಿ ಒಂದು ಒಂದು ಕಡೆ ಮಾಡ್ಬಿಡಪ್ಪ, ತೆಗಿ.
ಈ ಕಡೆ ಬಾ, ಕೆಳಗಿಳಿಯೋ. ಅವ್ರ ಯಾರು ಜಾಗ ಕೊಡ್ರಪ್ಪ ಅಣ್ಣಂದ್ರ.
ಹಾಂ ನೋಡಿ, ಅದೊಂದು ಗಿಡ ಇದೆ ಈಗ ಹತ್ತತ್ರ ಒಂದು ಗೇಣದು ಎಷ್ಟು ಅಂದರೆ ಅದಕ್ಕೆ
ಇಷ್ಟು ಹಾಕಿ ಸಾಕ್ರಿ.
ಅಷ್ಟೇ ನೋಡಿ, ಅಷ್ಟೇ ನೋಡಿ. ಅಷ್ಟು ಹಾಕಿದ್ರಲ್ಲ ಲೈಫ್ ಲಾಂಗ್ ಹಾಕೋಂಗಿಲ್ಲ ತರಕಾರಿ ಗಿಡಕ್ಕೆ, ಟೊಮೆಟೊ ಗಿಡಕ್ಕೆ ಮುಗೀತು ಎಂಡ್ ಅದು.
ತರಕಾರಿ ಗಿಡಕ್ಕೆ ಮತ್ತೆ ಆಮೇಲೆ ಮಾವು ತೆಂಗುಗಲ್ಲ, ತರಕಾರಿ ಗಿಡ ಲೈಫ್ ಸ್ಪ್ಯಾನ್ ಕಮ್ಮಿ, ಅದಕ್ಕೆ ಸ್ವಲ್ಪ.
ತರಕಾರಿ ಗಿಡಕ್ಕೆ ಕ್ಲೋಸ್, ಮುಗೀತು ಅಲ್ಲಿಗೆ, ಅದು ಎಂಡ್, ಅದು ಕ್ಲೋಸ್. ಇಷ್ಟೇ ನೋಡಿ. ಬೈ ಚಾನ್ಸ್ ಇಲ್ಲ ನಾನು ಎರಡು ಸಲ ಹಾಕ್ತೀನಿ ಅಂದರೆ ಒಂದು ಸಲ ಹಾಕ್ಬೇಕಾದ್ರೆ ಇಷ್ಟು ಹಾಕಿ, ಟೈಮ್ ಇದ್ದರೆ ನಿಮಗೆ ಇನ್ನೊಂದು ಸಲ ಕಾಯಿ ಬಿಡೋ ಹೊತ್ತಿಗೆ ಇನ್ನೊಂದು ಇಷ್ಟು ಹಾಕಿ. ಅದರ್ವೈಸ್ ನಿಮ್ಗೆ ಹಾಕ್ಬೇಕಾಗಿರೋದು ಇಷ್ಟೇ, ಒಂದೇ ಸಲ. ಒಂದು ಹಿಡಿ ಅಂದರೆ ಹಿಡಿ ಗೊಬ್ಬರನೇ ಅದು, ಜಾಸ್ತಿ ಬೇಡ ಕಡಿಮೆನೂ ಬೇಡ ನಿಮಗೆ. ಇದು ಗಿಡಕ್ಕಾಯ್ತು. ಈಗ ಬೀಜಗಳಲ್ಲಿ ಎರಡು ಬೀಜ ಇರ್ತವೆ, ಒಂದು ಸಣ್ಣ ಇರ್ತವೆ ಮೈನ್ಯೂಟ್ ಮೈ ಮೈಕ್ರೋ ಸೀಡ್ಸ್. ಯಾವ ಅಂದರೆ ಸೊಪ್ಪಿಂದು ತೊಗೊಂಬಲ್ಲಪ್ಪ. ಸೊ ಇದು ನೋಡಿ ಸಿಗಂಗೆ ಇಲ್ಲಿದು, ಕೈ ಕಾಣಂಗೆ ಇಲ್ಲಿದು. ಸೊ ಇಂಥವು ಏನಂದರೆ ನಾವು ನಾರ್ಮಲ್ ಹಾಕ್ತೀವಲ್ಲ ಅದರೊಳಗಡೆನೆ ಆ ಥರ ನೆಲ ಹದ್ ಮೊದಲಿಗೆ ಮಾಡಿ ಫಸ್ಟು ಸ್ವಲ್ಪ ಗೊಬ್ಬರ ಹಾಕಿ. ಅದು ತುಂಬ ನೋಡಿ ಜಾಗ ಜಾಸ್ತಿ ಇದೆ ಅಲ್ಲಿ, ಹೌದಾ? ಫಸ್ಟ್ ಗೊಬ್ಬರ ಹಾಕೋದು, ಆಮೇಲೆ ಇದಕ್ಕೆ ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡ್ಬೇಕು ಇದಕ್ಕೆ.
ಸರ್ ಗಮನಿಸ್ಬೇಕು, ನೀವಲ್ಲ ಒಬ್ಬರೇ ಮಾಡ್ಬೇಕಾದ್ರೆ ಏಕಾಂಗಿ ಆಗ್ತೀರಾ, ಐವತ್ತು ಸಲ ಫೋನ್ ಮಾಡಿ ತಲೆ ತಿಂತೀರಾ.
ನೋಡಿ ನೋಡಿ ಇದ್ರಾಗ ಕಲ್ಸ್ಕೊಂಬರಪ್ಪ, ಇದ್ರಾಗ ಕಲ್ಸ್ಕೊ ಬೆಟ್ಟ ನೋಡಿ ಕಲ್ಸ್ಕೊ ಅಲ್ಲಿ ಇಡ್ಸ್ ಇಟ್ಟು ತೋರಿಸಿ, ಇಟ್ಟು ತೋರಿಸಲ್ಲಿ ಆ ಕಡೆ ನೋಡಿ ಸ್ವಲ್ಪ ನೋಡ್ಕೊಂಬಿಡಿ.
ಇಲ್ಲಿ ನೀವು ಕರೆಕ್ಟಾಗಿ ನೋಡಿರಲ್ಲ, ನೋಡ್ಕೊಂಬಿಡಿ.
ಫಸ್ಟ್ ಗೊಬ್ಬರ ಹಾಕಬೇಕು ಒಂದು ರೌಂಡು ಸರ್, ಒಂದು ರೌಂಡ್ ಗೊಬ್ಬರ ಹಾಕಬೇಕು. ಆಮೇಲೆ ಸ್ವಲ್ಪ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಬೇಕು. ಯಾವುದಂದರೆ ರಾಜಗಿರಿ, ಕೊತ್ತಂಬರಿ, ಕ್ಯಾರೆಟು, ಸಬ್ಬಸಿಗೆ, ಮೂಲಂಗಿ, ಸಣ್ಣದು ಸಬ್ಬಸಿಗೆ, ಹಾಂ ಆ ಥರದ್ದು ಹಾಕಿ ಮಲ್ಲಪ್ಪ.
ಮೆಂತೆ ಮೆಂತೆ ಬರುತ್ತೆ
ಈ ಗೊಬ್ಬರ ಜೊತೆಗೆ ಬೀಜ ಎರಡು ಮಾಡಿ. ಒಂದು ಟೂಲ್ ಸಿಗುತ್ತೆ ಇಲ್ಲಿ ಕುಗುನ್ಪಳ್ಳಿಲಿ, ಒಂದು ಹಿಂಗೆ ನಾಲ್ಕು ಗೀರ್ ಹಿಂಗೆ ಜಸ್ಟ್ ಹಿಂಗೆ ಎಳೆದು ಬಿಟ್ಟರೆ ಮುಗೀತು
ಥರ ಕುಂಟೆ ಬರುತ್ತಲ್ರಿ, ಕುಂಟೆ ಥರ. ಈ ದಿನಸುಗಳಿಗೆ ಭಾಳ ಸೂಕ್ಷ್ಮವಾಗಿ ಮಣ್ಣು ಎಳಿಬೇಕ್ರಿ.
ಅಷ್ಟೇ. ಹಾಂ ಹ್ಞೂ
ಭಾಳ ದಪ್ಪ ಎಳೆದ್ರೆ ನಾಟಿಗೆ ಹೊರಗೆ ಬರಲ್ಲ ರೀ. ಬಿದ್ದತೋ ಇಲ್ಲ ಅನ್ನೋ ರೀತಿ ಬಿಡ್ಬೇಕ್ರಿ ಮಣ್ಣು. ಅಂದರೆ ನಾಟಿಗೆ ಕಿತ್ಕೊಂಬರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅದು ಎಪ್ಪ ಹಾಕಿತಂದ್ರೆ ಆ ನಾಟಿಗೆ ಮಣ್ಣನ್ನು ಕಿತ್ಕೊಂಬರೋ ಕೆಪಾಸಿಟಿ ಇರೋದಿಲ್ಲ. ಸೂಕ್ಷ್ಮ ಭಾಳ ಇರೋದಕ್ಕೆ ಎಷ್ಟು ಸೂಕ್ಷ್ಮವಾಗಿ ಮಣ್ಣು ಹಾಕ್ತಾರೆ ಅಷ್ಟು ಚೆನ್ನಾಗಿ ನಾಟಿಗೆ ಬರುತ್ತೆ. ಅಲ್ಲಿ ಮುಂದೆ ಬಂದಿದೆ ನೋಡ್ರಿ ರಾಜಗಿರಿ, ಅಲ್ಲೆಲ್ಲ ಹಾಕಿದ್ದೀವಿ ರೀ. ನಾವು ಈಗ ಇಪ್ಪತ್ತಿನ ತಳಗೆ ನಾಟಿಗೆ ಮಾಡಿದ್ದೀವಿ ರೀ ಅವನ್ನ, ಚೆನ್ನಾಗಿ ಬಂದಿದೆ. ಈ ಥರ ಬೀಜ ಗೀಜ ನಾಟಿ ಮಾಡ್ಬೇಕಾದ್ರೆ ನೀವೇನಿಲ್ಲ ರೀ,
ಆಯಿತು, ಒಂದು ನಿಮಿಷ ಆಯ್ತು, ಆಯ್ತು ಮುಗೀತಲ್ಲ. ಈಗ ನೆಕ್ಸ್ಟು ಈ ಥರದ್ದು ಬರ್ತಾವಲ್ಲ ಈಗ ಬೆಂಡೆ, ಮೂಲಂಗಿಗೆ ಆ ಥರದ್ದು ಭಾಳ ಮಾಡ್ಬೋದು ಸರ್, ಬಟ್ ಇದನ್ನು ಮಾಡ್ಬೋದನ್ನ ನೋಡಿ.
ಹೀರಿ, ಬೆಂಡಿ, ಚೌಳಿ ಚೌಳಿ ಇಂಥವೇನಾರು ಬರ್ತಾವಲ್ರಿ.
ಬೀರಿ, ಬೆಂಡಿ, ಚೌಳಿಗೆ ಮೊದಲಿಗೆ ಸಣ್ಣ ಒಂದು ತೆಗ್ಗು ಅಷ್ಟೇ, ಸ್ಮಾಲು ಅಷ್ಟೇ ತೆಗ್ಗು, ಒಂದು ಅರ್ಧ ಹಿಡಿ, ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ, ಬೀಜ ಇದೆ ಆಲ್ರೆಡಿ ಅಷ್ಟಿದೆ.
ಎಷ್ಟೇ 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 ಹಿಡ್ಕೊಂಡ ಹಿಡ್ಕೊಂಡ ಅಷ್ಟೇ.
ಒಂದೇ ಒಂದು ಬೀಜ, ತುಂಬ ದುಬಾರಿ ಮಲ್ಲಪ್ಪ ಇದು ಬೀಜ ಹಾಕಿ ಅಷ್ಟೇ.
ಇದನ್ನೊಂದಿಷ್ಟು ಹಾಕಿ ಇಷ್ಟು ಮಣ್ಣು ಮುಚ್ಚಿ.
ರೀ ನೀವು ಸ್ಟ್ಯಾಂಡ್ ಮಾಡಿದ್ರೆ ಸಾಕ್ಬಿಡಿ.
ಅದನ್ನು ಊರ್ಬೇಕು. ಆಮೇಲೆ ಮರೆಯಲಾರದೆ ಇಮ್ಮಿಡಿಯೇಟಾಗಿ ನೀರು ಕೊಡ್ಬೇಕು ಅಲ್ಲಿ. ಅದಕ್ಕೆ ಅಲ್ಲೇ ನೀರು ಬೀಳ್ಬೇಕು. ನೀರು ಬಿದ್ದ ಕೂಡಲೇ ಆ ಇಡೀ ಗೊಬ್ಬರ ಫುಲ್ಲು ಎನ್ರಿಚ್ ಆಗಿಬಿಡ್ತದೆ ಹನಿ. ಸೊ ಬೀಜ ಮೊಳಕೆ ಹೊಡೆಯೋಕ್ಕೆ ಚೆನ್ನಾಗಿರ್ತದೆ ಅದು. ಇಮಿಡಿಯೇಟ್ ನೀರು ಕೊಡೋದು ನೀವು ಮರಿಬೇಡಿ ಈ ಬೀಜ ಇದ್ದಾಗ, ಅದಾಗಲಿ ಇದಾಗಲಿ ಹಿಂಗೆ
ಆಮೇಲೆ ಆದಷ್ಟು ಈ ಬಿಸಿಲು ಡೋಸನ್ನು ಬಿಸಿಲಿಗೆ ಹಾಕ್ಬಾರ್ದು ನೋಡ್ರಿ, ನೆರಳಲ್ಲೇ ಇರ್ಬೇಕು ರೀ.
ನೆರಳಲ್ಲಿ ಇಡಬೇಕು.
ನೀವು ಬಿಟ್ಟು ನಾಟಿ ಮಾಡ್ಬೇಕಾದ್ರೂ ಕೂಡ ನೀವು ಬಿಸಿಲಿಗೆ ಜಾಸ್ತಿ ಬಿಡ್ಬಾರ್ದು, ಭಾಳ ತನಕ ಬಿಡ್ಬಾರ್ದು.
ಮಾಡ್ಬೋದು, ಮುಚ್ಚಿಬಿಟ್ರೆ ಬೆಸ್ಟ್ ಅದು, ತುಂಬ ಬೇಗ.
ಮಣ್ಣಾಗ ಮುಚ್ಚಿದ್ರೆ ಭಾಳ ಬೆಸ್ಟ್ ರೀ.
ಆಮೇಲೆ ಮೊಳಕೆ ಬಂದಾಗ ನೀವು ತೆಗಿಬೇಕಾಗತ್ತೆ ಆಮೇಲೆ ಅಷ್ಟೇ.
ಹಾಕಿದ್ರೆ ನಡೀತದೆ.
ಹಾಂ,
ಯಾಕಂದ್ರೆ ಇದ್ರಾಗ ಹಾಕಿರೋ ಪೋಷಕಾಂಶಗಳು ಏನಾಗುತ್ತೆ, ಬಿಸಿಲಿಗೆ ಸುಟ್ಟೋಗ್ಬಿಡುತ್ತೆ.
ಹ್ಞೂ
ಹಂಗಾಗಿ ನೀವು ಮಣ್ಣು ಎಷ್ಟು ಬೇಗ ಮಣ್ಣು ಹಾಕ್ತಾರೆ ಅಷ್ಟು ಚಲೋ.
ಬೇಕಂತ ಎಲ್ಲ ಮಾಡ್ಕೋತೀವಲ್ಲ ಸರ್. ಇದು ಏರು ಮಾಡಿ ವ ಕಳೆ ಜಾಸ್ತಿ ಬರಲ್ಲ ನಮ್ಗೆ, ದೊಡ್ಡ ತಲೆ ಅಲ್ಲ, ತಲೆನೋವಲ್ಲ, ಬರಲ್ಲ ಕಳೆ. ಈಗ ನಾನು ನಾವು ಸ್ಟಾರ್ಟ್ ಮಾಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತು ನನಗೆ ಅದು. ಒಂದು ಸಲ ಕಳೆ ತೆಗೆದ್ರೆ ಬರಲ್ಲ. ಆಮೇಲೆ ನೀವು ಈಗ ಎಕ್ಸಾಂಪಲ್ ಹಿಂಗೆ ಊಟ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ಊಟ ಮಾಡೋದಕ್ಕಿಂತ ಒಂದು ತಟ್ಟೆ ಇಟ್ಕೊಂಡ್ರೆ ನಿಮ್ಗೆ ಕಾನ್ಸಂಟ್ರೇಷನ್ ಆಗಿ ಮಾಡ್ಬೋದು. ತಟ್ಟೆ ಇಟ್ಕೊಂಡ್ರಲ್ವಾ, ಇದು ತಟ್ಟೆ ಥರನೇ. ನೀರು ಜಾಸ್ತಿ ಬಿದ್ರೂ ಎಕ್ಸ್ಟ್ರಾ ನೀರು ಕೆಳಗೆ ಹೋಗುತ್ತೆ ಹೊರತು ಇಲ್ಲಿ ಕೊಳೆಯಲ್ಲ, ನಿಂತ್ಕೊಳ್ಳಲ್ಲ. ಯಾಕಂದ್ರೆ ಇದು ಭೂಮಿ ಮೇಲೆ ಹೈಟ್ ಇದೆ. ಹಾಗೆ ಕಳೆ ಒಂದೇ ಸಲ ತೆಗೆಯೋದು.
ಆಮೇಲೆ ಭೂಮಿ ಭೂಮಿ ಸಡ್ಲಿಕ್ಕೆ ಸಿಗುತ್ತೆ ರೀ. ಮಣ್ಣು ನಾವು ಹಾಕಿದ ಮಣ್ಣು ಸಡ್ಲ ಇರುತ್ತಲ್ರಿ, ಬೇರೆ ಆಳವಾಗಿ ಚೆನ್ನಾಗಿ ಎಳ್ಕೊಳುತ್ತೆ, ಬೆಳೆಗಳು ಚೆನ್ನಾಗಿ ಬರುತ್ತೆ.
ಆಮೇಲೆ ನಮ್ಮ ಸೈಜ್ ಅವರು ಆರಾಮಾಗಿ ಮಾಡ್ಬೋದು ಸರ್.
ಹಾಂ,
ಬಗ್ಗದ್ದು ಅಷ್ಟಾಗಲ್ಲ, ನಾವು ಎಲ್ಲ ಕುತ್ಕೊಂಡು ಒಂದೊಂದು ಹೆಜ್ಜೆ ಹಿಡ್ಕೊಂಡು ಆಗ ಟೊಂಕನೋ ಬಂದ್ಬಿಡುತ್ತೆ, ಬಿದೋಗ್ಬಿಡ್ತೀವಿ, ಆಗಲ್ಲ. ಇದು ಹಿಂಗಿದ್ರೆ ಆರಾಮ ಮಾಡ್ಕೊಂಡು ಹೋಗ್ಬಿಡ್ಬೋದು, ನಡೆದೋಗುತ್ತೆ
ಇದನ್ನು ನಾವು ಅಕ್ಷಯಕಲ್ಪದಲ್ಲಿ ನೋಡ್ಕೊಂಡ್ ಬಂದಾಗ ಬಂದಮೇಲೆ ನಾನು ಒಂದು ಹೆಂಚಿಟ್ಟು ವೇಸ್ಟ್ ಹೆಂಚುಗಳು ಅವೆಲ್ಲ ಯಾ ಬಿಸಾಕಿದ್ರೆ ದಯವಿಟ್ಟು ತೊಗೊಂಡೋಗ್ರೋ ಮರ ಅಂತಾರೆ, ಅಂಥವು ತಂದು ಮಾಡಿದ್ದದು. ನಾವು ಒಂದು ಒಂದು ತಿಂಗಳ ಮೇಲೆ ಬರೋದು ಆ್ಯಕ್ಚುಲಿ ನಮ್ಗೆ ಮೆಂತ್ಯ ಮತ್ತು ಪುಂಡಿ ಪಲ್ಯ ನಾವು ಈ ಥರದ್ದು ಮಾಡಿದ್ವಿ. ಪ್ಲಸ್ ಬೇಸಲ್ ಡೋಸ್ ಹಾಕಿದ್ವಿ. ಇಪ್ಪತ್ತು ದಿವಸಕ್ಕೆ ನಿನ್ನೆ ಹಾರ್ವೆಸ್ಟ್, ಫಸ್ಟ್ ಹಾರ್ವೆಸ್ಟ್ ಪರ್ಫೆಕ್ಟ್
ಇಪ್ಪತ್ತು ದಿನದಾಗ ಬಂದಿದ್ದಾರೆ ಕಟಾವು.
ಹತ್ತು ದಿನ ಮುಂಚೆ ಬಂದಂಗೆ ಆಯ್ತು.
ಭಾಳ.
ಹೌದು ಹೌದು, ಹತ್ತು ದಿನ ಮುಂಚೆ ಬಂದಿದೆ.
ಆಮೇಲೆ ಕ್ವಾಲಿಟಿ ನೀವು ನಾವು ಹಾಕಿದ ಕಾರಣಕ್ಕೆ ಯಾವ ಹುಳ ಪಳ ಕೀಟ ಇದನ್ನು ಮಾಡಿದ್ರೆ ಏನೂ ಬರಲ್ಲ, ಅದು ಕನ್ಫರ್ಮ್ ನೋಡ್ರಿ.
ಸರ್.
ಇದು ಹಾಕ್ಬಿಟ್ಟು ಅವೆರಡು ಸ್ಪ್ರೇ ಮಾಡ್ದ,
ಮೊದಲನೇದು ರೈತರಾಗಿ
ಹ್ಞೂ
ಇದು ಹಾಕ್ಬಿಟ್ಟು ಅವೆರಡು ಸ್ಪ್ರೇ ಮಾಡ್ದ.
ನಮ್ಮ ನೈತಿಕ ಇದು, ನಮ್ಮ ಬೆಳೆ ನಾವು ಬೆಳ್ಕೋಬೇಕು ಸರ್.
ಫಿಫ್ಟಿ ಡೇಸ್ ಗೊತ್ತಲ್ಲ.
ಸ್ಟಾರ್ಟಿಂಗ್ ನಾನು ಮಾಡಿದ್ದೆ, ನಾನೇ ಎಲ್ಲ ಬೆಳ್ಕೋಬೇಕು ಅಂತ ಹೇಳಿಲ್ಲ. ಆಳಚ್ಚಿ, ಲೇಬರ್ ಹಚ್ಚಿ, ಡ್ರಿಪ್ ಲೈನ್ ಮಾಡಿ ತರಕಾರಿ ಇನ್ನೂರು ಮುನ್ನೂರು ರೂಪಾಯಿಗೆ ಸಿಕ್ಕೇ ಬಿಡುತ್ತೆ ನಮಗೆ. ಅದಕ್ಕಿಂತ ಲೇಬರ್ ಕಾಸ್ಟೇ ಹತ್ತು ಪಟ್ಟಾಗೋಯ್ತು, ಬಿಟ್ಬಿಟ್ಟೆ ತರಕಾರಿ ಮಾಡಬಾರ್ದು ಅಂತ ಹೇಳಿ. ಆಮೇಲೆ ಬರ್ತಾ ಬರ್ತಾ ಈ ಸೆಟಪ್ ಅರ್ಥ ಆಯಿತು, ಇದು ಈಸಿ. ಒಂದ್ಸಲಿ ಈ ಥರ ಸೆಟ್ ಮಾಡಿಬಿಟ್ಟು ಚಲೋ ಮಣ್ಣು ಹಾಕ್ಬಿಟ್ಟು ಬೇಸಲ್ ಡೋಸ್ ಮಾಡ್ಕೊಂಡು ಹಿಂಗೆ ಹೋದರೆ ಒಬ್ಬರೇ ದಿನಕ್ಕೆ ಹತ್ತು ನಿಮಿಷ, ಮೂರು ದಿನಕ್ಕೆ ಒಂದು ಹದಿನೈದು ನಿಮಿಷ ಅನುಕೂಲ ಆದಾಗ ಫಸ್ಟು ಒಂದ್ಸಲಿ ಸೆಟ್ ಮಾಡಬೇಕು. ಆಮೇಲೆ ನೀವು ಇಲ್ಲಿ ಗಮನಿಸ್ಬೋದು, ಗ್ರಾನೈಟ್ ಹಾಕಿದ್ದೀನಿ. ಏನು ಮಹಾಮಹಿಮ ಶ್ರೀಮಂತರು ಗ್ರಾನೈಟ್ ಹಾಕಿದ್ದಾರೆ, ಇದು ಫ್ರೀಯಾಗಿ ಸಿಗುತ್ತೆ ಸರ್ ಕ್ವಾರಿಲಿ. ಕ್ವಾರಿಲಿ
ನಾವು ಹೆಂಚು ಹಾಕಿದ್ದೀನಿ, ಅದು ಅವ್ರೇನೋ ದಯವಿಟ್ಟು ತೊಗೊಂಡವ್ರಿಗೆ ಜಾಗ ಬೇಕು ಅಂದ್ರೆ ಅವರು ಫ್ರೀ ಕೊಟ್ರು ಅವರು, ಹಂಗೆ ದುಡ್ಡೆಲ್ಲ
ಇದು ಕ್ವಾರಿಲಿ ಹಂಡ ಬಂಡ ಅಡ್ಡ ಬಡ್ಡ ಬಿದ್ದಿರ್ತಾವಲ್ಲ, ತೊಗೊಂಡವ್ರೋ ಮರೆ ಒಂದು ಫುಲ್ ಅಡ್ಡ ಬಿಟ್ಟಿರ್ತದು, ಚೊಲ್ ಚೊಲದವ್ರು ತೊಗೊಂಡ್ಬಿಟ್ಟಿರ್ತಾರೆ, ಅದು ಫ್ರೀಯಾಗಿ ಕೊಡ್ತಾರೆ. ನಿಮ್ಮ ನಿಯರೆಸ್ಟ್ ಕ್ವಾರಿಲಿ ಕೇಳ್ಕೊಳ್ಳಿ. ಅದು ಬಂದು ನಾವು ಕಟಿಂಗ್ ಮಾಡ್ಕೋಬೇಕು, ಕಟಿಂಗ್ ಚಾರ್ಜ್ ನಮ್ಮ ಹಣೆ ಬರ. ಇದು ಗ್ರಾನೈಟಲ್ಲಿ ಮಾಡಿದ್ರೆ ಇಲ್ವಾ, ನಿಮ್ಮ ಸ್ಥಳದಲ್ಲಿ ಯಾವ್ದ್ಯಾವ್ದು ಸೈಜ್ ಕಲ್ಲು ಸಿಗ್ತವೆ, ಇಟ್ಟಿಗೆ ಸಿಗ್ತವೆ, ಕಲ್ಲು ಸಿಗ್ತವೆ, ಹಾಲೋ ಬ್ಲಾಕ್ ಸಿಗ್ತವೆ, ಎಕ್ಸ್ಟ್ರಾ ವೇಸ್ಟು.
ಕಲ್ಲ ಅದನ್ನು ಅದನ್ನು ಮಾಡ್ಕೋಬೋದು.
ಇದಕ್ಕೆ ಇನ್ವೆಸ್ಟ್ ಮಾಡಬೇಡಿ ಬಾರ್ಡ್ರಿಗೆ.
ಮಾಡಲೇಬಾರ್ದು.
ಬಾರ್ಡ್ರಿಗೆ ಇನ್ವೆಸ್ಟ್ ಮಾಡಿದ್ರೆ ಅದು ಅಲ್ವೇ ಅಲ್ಲ, ಟೆಕ್ನಾಲಜಿನೇ ಅಲ್ಲ ಅದು.
ತರಕಾರಿ ಆರಾಮಾಗಿ ಸಿಕ್ಬಿಡುತ್ತಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ತರಕಾರಿ.
ಬಾಮ್ಮ ಕೆಳ
ಸೊ ಫಸ್ಟು ನೀವು ನಿಮ್ಮ ಮನೆ ಮಟ್ಟಿಗೆ ಬೆಳ್ಕೊಳ್ಳಿ, ಆಮೇಲೆ ಈ ಥರದ್ದು ಒಂದು ಎಂಟು ಮಡಿ ಮಾಡ್ಕೊಳ್ಳಿ. ಫಸ್ಟು ಒಂದು ಮಡಿ ಸಕ್ಸಸ್ ಮಾಡ್ಕೊಳ್ಳಿ. ಇದೇ ವಿಧಾನದಲ್ಲಿ ಗ್ರಿಪ್ ಸಿಕ್ಬಿಡುತ್ತೆ. ಇದು ಚಿಲ್ ಚಿಲ್ ಒಂದು ನೀರು ಹೊಡಿತಿರುತ್ತೆ, ಡ್ರಿಪ್ ಹಾಕೊಂಡಿದ್ದೀನಿ, ಎರಡು ಮೂರು ಥರ ಮಾಡ್ಕೊಂಡಿದ್ದೀನಿ. ಫಸ್ಟ್ ಇದನ್ನೆಲ್ಲ ಸೆಟ್ ಮಾಡೋಕ್ಕೆ ನಮಗೆ ಮೂರು ತಿಂಗಳು ನಾಲ್ಕು ತಿಂಗಳು ಬೇಕು.
ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸರ್.
ಏನಾದರೂ ಮಾಡಿ ಸರ್.
ಇದಕ್ಕೆ ಬೇಕಾಗಿರೋದು ಸರ್, ಇದು ಬೇಕಾಗಿರೋದು ಬರೀ ಆರರಿಂದ ಒಂಬತ್ತು ಇಂಚು ಮಣ್ಣು ಅಷ್ಟೇ.
ಇವನು
ನೀವು ಏನು ಬೇಕಾದ್ರೂ ಆಟ ಆಡ್ಬೋದು ಇದರಲ್ಲಿ. ಅದೊಂದು
ಸರ್, ಆಮೇಲೆ ನಮ್ಮದು ವೇಸ್ಟ್ ಡ್ರಿಪ್ ಲೈನ್ಗಳಿರ್ತವೆ, ಗೂಟ ಬಡಿದ್ಬಿಟ್ಟು ಹಿಂಗೆ ಕರೆಕ್ಟಾಗಿ ಒಂದು ಲೈನ್ ಮಾಡ್ಕೊಂಡು ಹಿಂಗೆ ಹಿಂಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಥರ ಹಿಂಗೆ ಹಿಂಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಡ್ರಿಪ್ ಲೈನಲ್ಲೂ ಮಾಡಿದ್ದಾರೆ, ನಮ್ಮ ರೈತರ ಮಾಡಿದ್ದಾರೆ, ಸಕ್ಸಸ್ ಆಗಿದೆ. ಒಟ್ಟು ನಮಗೊಂದು ಬಾರ್ಡ್ರ್ ಆಗಬೇಕು, ಒಂದು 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 ಕಾಲು ಫೀಟ್ ಸಾಕು, ಇಷ್ಟೇ. ಅಷ್ಟಾದರೆ ಆ ಮಣ್ಣು ಅಲ್ಲಿ ಹೋಗುತ್ತೆ, ಎಲ್ಲ ಕರೆಕ್ಟಾಗಿ ಆಗುತ್ತೆ. ಫಸ್ಟ್ ನೀವು ಮನೆ ಮಟ್ಟಕ್ಕೆ ಬೆಳ್ಕೊಳ್ಳಿ, ಆಮೇಲೆ ಕಮರ್ಷಿಯಲ್ ಯೋಚನೆ ಮಾಡೋಣ. Done sir. Next sir, width ಯಾಕೆ ಅಂದರೆ ಸಾಹೇಬ್ರೆ, ಸರ್ ಒಂದು ಸರ್ ನಿಮ್ಮ ಕೈ ಕೊಡಿ ಸೌದಿ ಅವರೇ, ಇಲ್ಲಿ ನೋಡಿ, ಒಬ್ರಲ್ಲಿ ಒಬ್ರಿಲ್ಲಿ ಆರಾಮಾಗಿ ಹಿಂಗೆ ಹೋಗ್ಬಿಡ್ಬೋದು.
ಆ ಕಡೆ ಒಂದೆರಡು ಫೋಟೋ ತಗೊಳ್ಳಿ, ಆ ಕಡೆಯಿಂದ ಆ ಕಡೆಯಿಂದ ಫುಲ್ ಆ ಕಡೆಯಿಂದ. ಹ್ಞೂ
ಮುಗಿದೋಯ್ತು. ಕಳೆ ಕಿತ್ತೀರಾ, ಹಾರ್ವೆಸ್ಟ್ ಮಾಡ್ತೀರಾ, ಮತ್ತೊಂದ ಎಲ್ಲ
ಒಳ ಒಳಗೆ ಹೆಜ್ಜೆ ಇಡೋ ಮಾತೇ ಇಲ್ಲ.
ಹೌದು, ಬೇಕಾಗಿಲ್ಲ.
ಎಲ್ಲದನ್ನು ಒಂದೇ ಕ್ರಾಪ್ ಅಲ್ಲ. ಇಲ್ಲಿ ಸುಮಾರು ಟ್ವೆಂಟಿ ಫೋರ್ ಕೂತಿದೆ, ಇಪ್ಪತ್ನಾಲ್ಕು ತರಕಾರಿ ತಿನ್ಬಹುದು ಅಲ್ವಾ?
ಅಜ್ಜಾರ ಒಂದು ನಿಮಿಷ ಆ ಕಡೆ ಪ್ಲೀಸ್.
ಇವ್ರೆ ಇವ್ರೆ ಹಲೋ,
ಅಜ್ಜಾರ ಆ ಕಡೆ ಮಾತಾಡಿ,
ಕಾಂತ
ಆಮೇಲೆ ಮಾತಾಡ್ರಿ.
ಆ ಕಡೆ ಅಲ್ಲಿ ನೀವು ಮಾತ್ರ ಇದ್ರೆ ಪ್ಲೀಸ್ ದೂರ ಹೋಗ್ರಿ.
ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್, ಇಲ್ಲಿ ಬಂದಾಗ ಯಾರು ಮಾತಾಡಬಾರ್ದು ಅಂತೇಳಿ.
ಹಾಂ
ಸೊ ಹಾಗಾಗಿ ನಮ್ಗೆ ಎಷ್ಟು ಬೇಕಷ್ಟು, ನಮ್ಗಿರೋದೇ ಒಂದು. ಈಗ ಇಲ್ಲಿರೋರು ಅಷ್ಟು ಜನಕ್ಕೆ ಕೇಳ್ತೀನಿ, ನೀವು ಸೊಪ್ಪು ಹೆಸರು ಹೇಳಪ್ಪ ಅಂತ ಹೇಳಿದ್ರೆ ಯಾರೋ ಒಂದಿಬ್ರು ಹೇಳ್ಬೋದು ಹಿರಿಯರು, ಮಿಕ್ಕಿರೋರೆಲ್ಲ ಒಂದು ಐದು ಆರು ಏಳು ಹೇಳ್ತೀರ ಅಷ್ಟೇ. ಪಾಲಕು, ರಾಜಗಿರಿ, ಮೆಂತಿ, ಆಮೇಲೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಸಾಕಷ್ಟು ಇವೆ, ಬೀಜಗಳಿವೆ, ನಮ್ಮ ದೇಸಿ ತಳಿಗಳಿವೆ. ಅದನ್ನು ಹಾಕ್ಕೊಂಡು ನಾವು ಎಲ್ಲ ಥರ ಪೌಷ್ಟಿಕಾಂಶ ಬಂದು ನಾವು ಸ್ಟ್ರಾಂಗ್ ಆಗ್ತೀವಿ. ವಾಯ್ಸು ಇಷ್ಟು ಜೋರು ಬರುತ್ತೆ ಅಲ್ವಾ? Thank you sir. Next,
ಅಷ್ಟೇ ಮುಗೀತು.
ಹಾಂ, ಬೇಸಲ್ ಡೋಸ್ ಕಳಿಸಿದ ಮೇಲೆ ಎಷ್ಟು ದಿನ ಸ್ಟೋರ್ ಮಾಡಬಹುದು ಕ್ವಶನ್ನು.
ಮ್ಯಾಕ್ಸಿಮಮ್ ಆರು ತಿಂಗಳು ಕ್ಲೋಸ್. ಇದು ಈ ಬೇಸಲ್ ಡೋಸ್ ಆರು ತಿಂಗಳು ಕ್ಲೋಸ್ ಅಷ್ಟೇ.
ಸೊ ಎಲ್ಲ ಫ್ರೆಶ್ ಆಗಿ ಇಟ್ಕೊಳ್ಳಿ.
ಬ ಬಳಸ್ಬೋದು ಬಳಸ್ಬೋದು ಇಟ್ಬಿಡೋದು. ಆರು ತಿಂಗಳು, ಆರಕ್ಕಿಂತ ಜಾಸ್ತಿ ಬಳಸ್ಬೇಡ್ರಿ.
ಸ್ಟೋರ್ ಮಾಡಬೇಕಾದ್ರೂ
ನೇರಳೆ ನೇರಳೆ ಮಾಡ್ತಾರೆ.
ನಮ್ಮದು ಮೂಲ ತುಮಕೂರು ಜಿಲ್ಲೆ ಶಿರಾ ತಾಲೂಕು ನಮ್ಮ ಊರು. ಸೊ ಅಲ್ಲಿ ಹೊಲಗಳೆಲ್ಲ ಓಡಾಡಿ ಶೇಂಗಾ, ಅಲ್ಲೂ ತುಂಬ ಶೇಂಗಾ ಬೆಳೀತಾರೆ. ಸೊ ಅಲ್ಲೂ ಶೇಂಗಾ ಕಿತ್ಕೊಂಡು ತಿಂದ ಅನುಭವ ಇದೆ. ಹಾಗಾಗಿ ನನಗೆ ಮೊದಲಿಂದನೂ ಆ ಕೃಷಿ ಅನ್ನೋದು ಒಂದು ಮನಸ್ಸಿನಲ್ಲಿತ್ತು. ನಾವು ನನ್ನ ತಂದೆ ಕಾಲಕ್ಕೆ ಬೆಂಗಳೂರಿನಲ್ಲಿ ನೆಲೆಸಿದ್ರಿಂದ ಅಷ್ಟು ನಾವು ಹಾಗೆ ತೊಡಗಿಸ್ಕೊಂಡಿರಲಿಲ್ಲ. ಬಟ್ ಹೋಗಿ ಬರೋದಿತ್ತು. ನಮಗೆ ಈ ಹಸಿರಿನ ಜ ಬಗ್ಗೆ ಸಾಕಷ್ಟು ಕೆಲಸ ಇತ್ತು. ಎನ್ ಸಿ ಸಿನಲ್ಲಿ ಕೆಲಸಗಳು ಮಾಡ್ತಾಯಿದ್ದು. ಆನಂತರ ವನ್ಯಜೀವಿ ಸಂರಕ್ಷಣೆಯಲ್ಲಿ ತೊಡ್ಕೊಂಡೆ ನಾನು. ಸೊ ಕಾಡು ಸುತ್ತೋದು, ದಕ್ಷಿಣ ಭಾರತದಿಂದ ಉತ್ತರ ಭಾರತದವರೆಗೂ ಸಾಕಷ್ಟು ಎಲ್ಲ ಕಾಡುಗಳಲ್ಲೂ ಕಾಡು ಸುತ್ತಿದ್ದೀನಿ. ಸೊ ಅಲ್ಲಿ ಇದ್ದಂಥ ದಿನಗಳಲ್ಲಿ ಅಲ್ಲಿ ಕಾಡಂಚಿನ ಜನರು, ಅಲ್ಲಿ ಅದ್ರ ಒಳಗಿರೋಂಥ ಆದಿವಾಸಿಗಳು, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿದಾಗ, ಅವ್ರ ಜೊತೆ ಕಾಲ ಕಳೆದಾಗ ಅಲ್ಲಿ ಅವರ ಸಂಸ್ಕೃತಿ, ನಾವು ಯಾವ ಕಾರಣಕ್ಕಾಗಿ ಕಾಡಿನ ಜೊತೆ ಹಸಿರಿನ ಜೊತೆ ಇರಬೇಕು ಅನ್ನೋ ಒಂದು ಮಂದಟ್ಟಾಯಿತು.